ಎಲ್ಲ ಕಲೆಗಳಲ್ಲಿ ಎಲ್ಲರನ್ನೂ ಮೀರಿಸುವ ಕಲೆ ಎಂದರೆ ಸಂಗೀತ. ಈ ಕಲೆ ಸಮಸ್ತ ಜೀವರಾಶಿಗಳನ್ನು ಮೋಡಿ ಮಾಡಿ ತನ್ನತ್ತ ಸೆಳೆದುಕೊಳ್ಳುತ್ತದೆ ಎಂದು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಜಿಲ್ಲಾಧ್ಯಕ್ಷೆ ಶಾಂತಾ ಎಸ್ ಶೆಟ್ಟಿ ತಿಳಿಸಿದರು.
ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡ್ತಾ ಇದ್ದಾರೆ. ಈ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮಹಾನ್ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಹಾರೈಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು.
ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದ ಗುರುಕುಲ ಸಂಸ್ಥೆಯಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ತಾಲೂಕಾ ಘಟಕದ ವತಿಯಿಂದ ಹಮ್ಮಿಕೊಂಡಿರುವ ಸುಗಮ ಸಂಗೀತ ತರಬೇತಿ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ವರಕವಿ ದ ರಾ ಬೇಂದ್ರೆ ಅವರು ನೀ ಹಿಂಗ ನೋಡಬೇಡ ನನ್ನ ಕವಿತೆಯನ್ನು ದುಃಖ ಸನ್ನಿವೇಶದಲ್ಲಿ ರಚಿಸಿದರು. ಪ್ರಸ್ತುತ ಯುವಜನತೆ ಇದನ್ನು ಪ್ರೇಮಗೀತೆ ಎಂಬಂತೆ ಬಿಂಬಿಸುತ್ತಿದ್ದಾರೆ. ಇದು ಕವಿಯ ಭಾವಕ್ಕೆ ಧಕ್ಕೆ ತರುತ್ತದೆ. ಸಂಗೀತಗಾರರಿಗೆ ಭಾಷೆಯ ಪ್ರಜ್ಞೆ ಇರಬೇಕು, ಉಚ್ಚಾರದ ಸ್ಪಷ್ಟತೆ ಕೂಡ ಇರಬೇಕು ಎಂದು ತಿಳಿಸಿದರು.
ಅದಕ್ಕೊಂದು ಭಾವ ಅಂತ ಇರುತ್ತೆ. ಭಾವ ಅಂದರೆ ಅಕ್ಕನ ಗಂಡ ಅಲ್ಲ, ಭಾವನೆ. ಆ ಆ ಭಾವನೆ ನಾವು ತುಂಬಿ ಅದನ್ನು ಬರೆದಿರ್ತಾರೆ ಆ ಸಾಲುಗಳನ್ನು. ನಾವು ಹೇಳುವವರು ಅದನ್ನು ಭಾವರಹಿತವಾಗಿ ಹೇಳ್ತೀವಿ. ಉದಾಹರಣೆಗೆ ದ ರಾ ಬೇಂದ್ರೆಯವರ ಒಂದು ಗೀತೆ ನೀವು ಕೇಳಿದ್ರಿ, ಎಲ್ಲ ಕಡೆ ನಾವು ಇದನ್ನು ಹೇಳ್ತೀವಿ, ನೀ ಹಿಂಗ ನೋಡಬೇಡ ನನ್ನ ಅಂತ. ಕೇಳಿದ್ರ ಹಾಡು? ಅದು ಸಿನಿಮಾದಲ್ಲೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಅದು ಆ್ಯಕ್ಚುಲಿ ಏನಂದರೆ ದುಃಖದ ಗೀತೆ ಅದು. ಅಂದರೆ ಅವಳು ಯಾವ ಥರ ಕಣ್ಣಿಂದ ನೋಡ್ತಾಳೆ. ಈಗ ಜನಗಳೇನು ಮಾಡಿದ್ದಾರೆ, ಅದನ್ನು ಪ್ರೇಮ ಗೀತೆ ಥರ ಹಾಡ್ತಾ ಇದ್ದಾರೆ. ಅಲ್ಲಿ ಇಬ್ಬರನ್ನ ಲವ್ ಮಾಡ್ತಾ ಇರ್ತಾರೆ ಕಾಲೇಜಲ್ಲಿ. ನೀವ್ಯಾರು ಮಾಡಬೇಡಿ, ಅವ್ರು ಮಾಡ್ತಾರೆ, ಯಾರೋ ಬೇರೆಯವರು. ಅವರು ಈ ಮೈಕ್ ಹಿಡ್ಕೊಂಡು ಈ ಹುಡುಗ ಹಾಡು ಹೇಳ್ತಾರೆ. ಅವಳು ಯಾರೋ ಹುಡುಗಿ ನೋಡ್ಕೊಂಡು ನೀ ಹಿಂಗ ನೋಡಬೇಡ ನನ್ನ ಆಟ, ಅದು ಚುಡಾಯಿಸ್ದಂಗೆ ನೋಡಿ, ಭಾವರಹಿತವಾಗಿ ಹೋಯ್ತಲ್ಲಿ.
ಈ ಸಂದರ್ಭದಲ್ಲಿ ಉದ್ಯಮಿ ನಾಗರಾಜ್ ಗುತ್ತಿ, ಸುಗಮ ಸಂಗೀತ ಪರಿಷತ್ ತಾಲೂಕಾ ಅಧ್ಯಕ್ಷ ಗುರುಮೂರ್ತಿ, ಪೂರ್ಣಿಮಾ ದಿನಕರ್ ಭಾವೆ, ಸದಸ್ಯರಾದ ಲಕ್ಷ್ಮೀ ಮುರಳೀಧರ್, ಈರಪ್ಪ ಮಾಸ್ತರ್, ವಸಂತ ಬಾಂಬೋರೆ, ಲಕ್ಷ್ಮಣಪ್ಪ ಮಾಸ್ತರ್, ಗುರುಕುಲ ಸಂಸ್ಥೆಯ ಕಾರ್ಯದರ್ಶಿ ಸತೀಶ್ ಬೈಂದೂರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Sandeep U L, nine live news, Soraba.